ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಾಯಿ ಕೃಷ್ಣನ್ guruji. ಇವತ್ತಿನ ಮಕರ ರಾಶಿಯ ವಿಶ್ವವಸು ನಾಮ ಸಂವತ್ಸರದ ಏಪ್ರಿಲ್ ತಿಂಗಳ, ಅದರಲ್ಲೂ ಮಕರ ರಾಶಿಯ ಬಗ್ಗೆ ತಿಳಿದುಕೊ ತಿಳಿದುಕೊಳ್ಳೋಣ ಬನ್ನಿ. ಅಂತಂದರೆ ಈ ತಿಂಗಳು ಏನಂತಂದರೆ ಮಕರ ರಾಶಿಯವರಿಗೆ ನಿಮ್ಮ ಏನಂತಂದರೆ ಇಷ್ಟಾರ್ಥ ಕಾರ್ಯಸಿದ್ಧಿಗಳೆಲ್ಲ ರೀತಿಯಲ್ಲೂ ಯಶಸ್ವಿ ಆಗುವಂಥದ್ದಿದೆ. ಮತ್ತು ವೃತ್ತಿಪರ ದೋಷಕೋನದಿಂದ ಅಂತಂದರೆ ವೃತ್ತಿಯಲ್ಲಿ ಏನೋ ಕೆಲಸ ಮಾಡ್ತಿದ್ದಾರೆ, ದೃಷ್ಟಿಕೋನ ಅನ್ನೋದು ಏನು ರೀತಿಯಲ್ಲಿ ನಿಮಗೆ ಕಣ್ಣು ಹಾಕ್ತಾ ಇದ್ರು ಅದರಿಂದ ಎಲ್ಲ ರೀತಿಯಲ್ಲಿ ಬಿಡುಗಡೆ ಅನ್ನೋದು ಆಗುತ್ತೆ. ಕೆಲಸದಲ್ಲಿ ಕೆಲಸದಲ್ಲಿ ಏನಾಗುತ್ತೆ ಅಂದರೆ ಸ್ನೇಹಿತರಿಂದ ಸ್ನೇಹಿತರಿಂದ ನೀವು ಅಂದ್ಕೊಂಡಿರೋದಿಲ್ಲ, ಸ್ನೇಹಿತರಿಂದ ನಿಮ್ಗೇನೋ ಕೆಡುಕು ಉಂಟು ಮಾಡ್ತಾರಂತ ಇಷ್ಟು ದಿನ ಭಯ ಪಡ್ಕೊಂಡಿದ್ರಿ, ಆದ್ದರಿಂದ ನೀವು ಋಣಮುಕ್ತಿರನ್ನೋದಾಗ್ತೀರ. ನಿಮ್ಮ ಸ್ನೇಹಿತರಿಂದ ನಿಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ಪ್ರಶಂಸೆ ಅನ್ನೋದು ಸಿಗುತ್ತೆ. ಶಿಕ್ಷಣ ಅನ್ನೋದು ತುಂಬ ರೀತಿಯಲ್ಲಿ ಚೆನ್ನಾಗಿದೆ. ಈ ತಿಂಗಳು ತುಂಬಾನೇ ಅದೃಷ್ಟಕರವಾಗಿದೆ ಶಿಕ್ಷಣದಲ್ಲಿ. ಈ ತಿಂಗಳು ಏನಂದರೆ ಕುಟುಂಬದಲ್ಲಿ, ಕುಟುಂಬ ವಿಚಾರದಲ್ಲಿ ನೋಡ್ಬೋದು. ಕುಟುಂಬ ವಿಚಾರದಲ್ಲಿ ಸ್ವಲ್ಪ ಏರುಪೇರು ಅನ್ನೋದಿದೆ. ಏರುಪೇರು ಅಂತಂದರೆ ಆ ಧರ್ಮಪತ್ನಿಯವರು ಮತ್ತು ನಿಮ್ಮ ನಡುವೆ ಸ್ವಲ್ಪ ವೈಮನಸ್ಸುಗಳು ಉಂಟಾಗುವಂಥದ್ದು, ಅದು ಸ್ವಲ್ಪ ಕೆಡುಕು ಅನ್ನೋದು ಉಂಟಾಗುತ್ತೆ. ಆರೋಗ್ಯ ವಿಷಯದಲ್ಲಿ ತುಂಬಾ ಚೇತರಿಕೆ ಅನ್ನೋದು ಕಂಡು ಬರುತ್ತೆ. ಯಾವ ರೀತಿಯಲ್ಲಿ ಚೇತರಿಕೆ ಅನ್ನೋದು ಕಂಡು ಬರ್ತಾ ಇರುತ್ತೆ ನಿಮಗೆ ಅಂತಂದರೆ, ಏನೋ ಎರಡು ದಿನ ಮನೆಯಲ್ಲಿ ಅಂತಂದ್ರೆ ಮೂರು ದಿನ ಹಾಸ್ಪಿಟ್ಲಲ್ಲಿ ಇರ್ತಾ ಇರ್ತೀರಾ. ಆ ಥರ ಅವ್ರಿಗೆ ಮನೆ ಮನೆಯಲ್ಲಿ ತಂದೆ ತಾಯಿಯು ಹುಷಾರು ತಪ್ಪುವಂಥದ್ದು ಇರ್ತಾ ಇರುತ್ತೆ. ಅದರದೆಲ್ಲ ಸ್ವಲ್ಪ ಋಣಮುಕ್ತಿ ಅನ್ನೋದು ನಿಮಗೆ ದೊರಕುತ್ತೆ ಈ ತಿಂಗಳು, ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಮದುವೆಯ ವಿಚಾರದ ಬಗ್ಗೆ ಮನೆಯಲ್ಲಿ ಚರ್ಚೆಗಳು ಅನ್ನೋದು ಉಂಟಾಗುತ್ತೆ. ಮದುವೆ ವಿಚಾರದ ಬಗ್ಗೆ ಇಷ್ಟು ದಿನ ಪೆಂಡಿಂಗ್ ಅನ್ನೋದು ಇಟ್ಕೊಂಡಿರ್ತಾರೆ, ಆ ನನ್ನ ಮಗನ ಮದುವೆ ಮಾಡಬೇಕೋ ಬೇಡವೋ ಅಂತ ಇದೇ ಇರುತ್ತೆ. ಅದರ ಬಗ್ಗೆ ಸ್ವಲ್ಪ ಚರ್ಚೆಗಳನ್ನೋದು ಮನೆಯಲ್ಲಿ ಉಂಟಾಗುತ್ತೆ. ಮತ್ತು ಆ ಮನೆಯಲ್ಲಿ ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಏರಿಳಿತಗಳಿಂದ ಇದೆ ಅಂತ ಹೇಳಿದೆ. ಮತ್ತು ವ್ಯಾಪಾರಸ್ಥರಿಗೆ ವ್ಯಾಪಾರಸ್ಥರಿಗೆ ಯಾವ ಥರ ಅಂತಂದರೆ, ನೀವು ಬೀದಿ ಬಳಿಯಲ್ಲಿ ವ್ಯಾಪಾರ ಅನ್ನೋದು ಮಾಡ್ತಾ ಇರ್ತೀರಾ, ಮತ್ತು ಯಾವುದೋ ಸಣ್ಣ ಪುಟ್ಟ ಕೈಗಾರಿಕೆಗಳಲ್ಲಿ ಕೆಲಸ ಅನ್ನೋದು ಮಾಡ್ತಿರ್ತೀರ, ಅವ್ರಿಗೆಲ್ಲರಿಗೂ ಈ ತಿಂಗಳು ತುಂಬಾ ಶ್ರೇಷ್ಠವಾಗಿದೆ. ಧನಪ್ರಾಪ್ತಿ ಅನ್ನೋದು ನಿಮಗೆ ಆಕಸ್ಮಿಕವಾಗಿ ನೀವು ಅಂದ್ಕೊಂಡೇ ಇರೋದಿಲ್ಲ, ಎಕ್ಸ್ಪೆಕ್ಟೇಷನ್ ಅನ್ನೋದು ಇಟ್ಕೊಂಡಿರೋದಿಲ್ಲ, ಅಲ್ಲಿಂದ ನಿಮಗೆ ಆ ದುಡ್ಡು ಬರುತ್ತಪ್ಪ ಅಂತ ನೀವು ತಿಳ್ಕೊಂಡಿರೋದಿಲ್ಲ. ಅಂಥವ್ರಿಗೆಲ್ಲರಿಗೂ ಈ ತಿಂಗಳು ತುಂಬಾ ಒಳ್ಳೆಯದಾಗಿದೆ. ನಿಮಗೆ ಆಕಸ್ಮಿಕವಾಗಿ ಧನಪ್ರಾಪ್ತಿ ಅನ್ನೋದು ಆಗುತ್ತೆ. ಮತ್ತು ಪ್ರೀತಿಯ ವಿಚಾರದಲ್ಲಿ, ಪ್ರೀತಿಯ ವಿಚಾರ ಅಂತಂದರೆ ನೀವು ಇಷ್ಟಪಟ್ಟಿದ್ದು ಮನೇಲಿ ಹೇಳ್ತಾ ಇರೋದಿಲ್ಲ, ಅಂಥವ್ರಿಗೆಲ್ಲರಿಗೂ ಈ ತಿಂಗಳು ತುಂಬಾ ಶ್ರೇಷ್ಠವಾಗಿದೆ. ನಿಮ್ಮ ಬಗ್ಗೆ ಚರ್ಚೆಗಳನ್ನೋದು ಮಾಡ್ತಾರೆ, ನಿಮಗೆ ಅನುಕೂಲಕರವಾಗಿದೆ. ಆರ್ಥಿಕ ಸ್ಥಿತಿ ಅಂತಂದರೆ ಆರ್ಥಿಕ ಸ್ಥಿತಿ ಅಂತಂದರೆ ನೀವು ಅಂದ್ಕೊಂಡಕ್ಕಿಂತ ಹತ್ತು ಪಟ್ಟಷ್ಟು ಧನ ಲಾಭ ಅನ್ನೋದಾಗುತ್ತೆ. ನೀವು ಯಾವುದೋ ಒಂದು ಕೆಲಸ ಅನ್ನೋದು ಚೇಂಜ್ ಮಾಡಬೇಕಂತ ಇರ್ತೀರಾ, ಆ ಕೆಲಸದಲ್ಲಿ ನಿಮಗೆ ಉನ್ನತವಾದಂಥ ಆ ಉದ್ಯೋಗದಲ್ಲಿ ಮತ್ತು ಕೆಲಸದಲ್ಲಿ ಏನಿರುತ್ತೆ ಅಂತಂದರೆ ನಿಮಗೆ ಎಲ್ಲ ರೀತಿಯಲ್ಲಿ ಧನಪ್ರಾಪ್ತಿ ಅನ್ನೋದಾಗುತ್ತೆ. ಮತ್ತು ಏನು ಮಾಡ್ಕೊಬೇಕಂತ ಹೇಳ್ ಇರ್ತಾರೆ ಅಂತಂದರೆ, ನಾನು ಈ ಕೆಲಸ ಬಿಟ್ಟು ನೆಕ್ಸ್ಟ್ ಬೇರೆ ಕೆಲಸಕ್ಕೆ ಹೋಗ್ಬೇಕಂತ ಇರ್ತೀರಾ. ಅಂಥವ್ರಿಗೆಲ್ಲರಿಗೂ ಈ ತಿಂಗಳು ತುಂಬಾ ಒಳ್ಳೆಯದು. ನೀವೆಲ್ಲರೂ ಒಂದು ಕಡೆ ನೀವು ಇಂಟರ್ವ್ಯೂ ಕೊಡ್ತು ಅಂತಂದರೆ ಅಲ್ಲಿ ನಿಮಗೆ ಯಶಸ್ವಿ ಅನ್ನುವಂಥದ್ದು ರಿಸಲ್ಟ್ ಅನ್ನೋದು ಬರುತ್ತೆ. ನಿಮಗೆ ಕೈ ತುಂಬ ಕಾಸು ಅನ್ನೋದು ಬರುತ್ತೆ. ನೀವು ಅಂದ್ಕೊಂಡಿರೋಕ್ಕಿಂತ ಒನ್ ಟು ಡಬಲ್ ನೀವು ದುಡಿಮೆಯಲ್ಲಿ ನೀವು ಶ್ರದ್ಧೆ ಇಟ್ಟು ಮಾಡ್ತು ಅಂದರೆ ದುಡಿಮೆಯಲ್ಲಿ ನಿಮಗೆ ದುಡ್ಡು ಅನ್ನೋದು ತಾನಾಗೆ ಉಟ್ಕೊಂಡು ಬರುತ್ತೆ, ಒಳ್ಳೆಯದಾಗತ್ತೆ. ಮತ್ತು ನಿಮಗೆ ಆರೋಗ್ಯ ವಿಷಯದಲ್ಲೂ ತುಂಬ ಚೆನ್ನಾಗಿದೆ. ಮತ್ತು ಇಷ್ಟೆಲ್ಲ ಸ್ವಲ್ಪ ನಾನು ಹೇಳಿದೆ, ಕುಟುಂಬಸ್ಥರಿಂದ ಸ್ವಲ್ಪ ಕಲಹಗಳು ಉಂಟಾಗುತ್ತೆ ಅಂತ ಹೇಳಿದೆ. ಮತ್ತು ಧರ್ಮಪತ್ನಿಯವರ ಕಡೆಯಿಂದ, ತಂದೆ ತಾಯಿಗಳಿಂದ ಕಡೆಯಿಂದ ಸ್ವಲ್ಪ ವಯಮನಸ್ಸುಗಳು ಉಂಟಾಗುತ್ತೆ. ಅದಕ್ಕೆಲ್ಲ ಪರಿಹಾರ ಏನು ಅಂತಂದರೆ ಸ್ವಲ್ಪ ದುರ್ಗಾ ಅನುಷ್ಠಾನ ಪದ್ಧತಿ ಪ್ರಕಾರವಾಗಿ ಪೂಜೆಗಳನ್ನು ಮನೆಯಲ್ಲಿ ಮಾಡುವಂಥದ್ದು. ಮಂಗಳವಾರ, ಶುಕ್ರವಾರ ಮನೆಯಲ್ಲಿ ಚಾಂಡಿಕಾ ಹೋಮದ ಸ್ತೋತ್ರಗಳನ್ನೋದು ಬರುತ್ತೆ. ಅದನ್ನು ಮಂತ್ರದ ಅನುಸಾರವನ್ನು ಓದಿ ಸ್ವಲ್ಪ ಮನೆಯಲ್ಲಿ ಪೂಜೆ ಮಾಡುವುದರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಮಸ್ಕಾರ.